ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. Welcome back to Deepika kitchen and vlogs. ಎಲ್ಲರೂ ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತು ನಾನು ಒಂದು ವಿಷಯನ ನಿಮ್ ಜೊತೆ ಶೇರ್ ಮಾಡೋದಕ್ಕೆ ಈ ವ್ಲಾಗ್ ಅನ್ನ ಮಾಡ್ತಾ ಇದ್ದೀನಿ. ಅಂದ್ರೆ ನಾವು ಸನ್ ಟ್ಯಾನ್ ಮತ್ತೆ ಸನ್ ಬರ್ನ್ ಆದ್ರೆ ಅದನ್ನ ಯಾವ ರೀತಿ ಮನೇಲೇನೆ ನಾವು ರಿಮೂವ್ ಮಾಡ್ಕೋಬಹುದು, ಹೋಮ್ ರೆಮಿಡೀಸ್ ನ ಮಾಡಿ ಅನ್ನೋದನ್ನ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ ಅನ್ನ ಫಸ್ಟ್ ಇಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ ಅಂತ ಕೇಳ್ಕೊತೀನಿ. ಏನೋ ಜಾಸ್ತಿ ಮನೆ ಅದಕ್ಕೆ ಅಮೌಂಟ್ ಖರ್ಚು ಮಾಡೋದು ಹಾಗೆ ಬೇಕಾಗಿಲ್ಲ. ಮನೇಲಿರೋ ಇಂಗ್ರೀಡಿಯೆಂಟ್ಸ್ ನ ಯೂಸ್ ಮಾಡ್ಕೊಂಡು ನಾವು ವೈಟ್ ಸ್ಕಿನ್ ಅನ್ನ ಯಾವ ರೀತಿ ಪಡಿಬಹುದು ಅನ್ನೋದ್ರ ಬಗ್ಗೆ ಇವತ್ತು ವ್ಲಾಗ್ ಮಾಡ್ತಾ ಇದ್ದೀನಿ. ಮೊದಲಿಗೆ ನಾನು ನೋಡಿ, ಇದು ರೋಸ್ ವಾಟರ್. ರೋಸ್ ವಾಟರ್ ಅನ್ನ ಯೂಸ್ ಮಾಡ್ತಾ ಇದ್ದೀನಿ. ಯಾವುದೇ ಕಂಪ್ನಿ ಹಾಕ್ಬೋದು, ನಾನು ಬಂಜಾರ ತಗೊಂಡಿದ್ದೀನಿ. ಮೊದಲಿಗೆ ನಾವು ನೋಡಿ, ರೋಸ್ ವಾಟರ್ ಇಂದ ಕಾಟನ್ ಇರ್ಬೋದು ಅಥವಾ ಟಿಶ್ಯೂ ಪೇಪರ್ ಅಲ್ಲಿ ಫೇಸ್ ಅನ್ನ ಪೂರ್ತಿ ಈ ರೀತಿ ವಾಶ್ ಮಾಡ್ಕೊಂಬಿಡಿ ಫಸ್ಟ್. ಓಕೆ, ಹೇಳಿದ್ನಲ್ಲ, ಈ ರೋಸ್ ವಾಟರ್ ಇಂದ ಫೇಸ್ ಅನ್ನ ಪೂರ್ತಿ ವಾಶ್ ಮಾಡ್ಕೊಂಬಿಡಿ ಫಸ್ಟ್. ಓಕೆ, ಈಗ ರೋಸ್ ವಾಟರ್ ಇಂದ ನಾನು ಫೇಸ್ ಅನ್ನ ವಾಶ್ ಮಾಡಿದೀನಿ. ನಂತರ ನಾವು ಸ್ಕ್ರಬ್ ರೆಡಿ ಮಾಡೋದು ಹೇಗೆ ಅಂತ ಫೇಸ್ಗೆ ಸ್ಕ್ರಬ್ ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಫಿಲ್ಟರ್ ಕಾಫಿ ಪುಡಿನ ತಗೋತಾ ಇದ್ದೀನಿ. ಫಿಲ್ಟರ್ ಕಾಫಿ ಅಲ್ಲ, ಫಿಲ್ಟರ್ ಕಾಫಿ ಪುಡಿ ಅಂದ್ರೆ ಸ್ವಲ್ಪ ರಫ್ ಆಗಿರುತ್ತೆ ಗೊತ್ತು ತಾನೆ, ಆ ಕಾಫಿ ಪುಡಿನ ನಾನು ತಗೋತಾ ಇದ್ದೀನಿ. ನಾರ್ಮಲ್ ಕಾಫಿ ಪುಡಿ ಆದ್ರೂ ಓಕೆ, ಆದ್ರೆ ಇದರಿಂದ ಸ್ಕ್ರಬ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು ಫಿಲ್ಟರ್ ಕಾಫಿ ಪುಡಿ ತಗೋತಾ ಇದ್ದೀನಿ. ಮನೇಲಿ ಯಾವ್ದಿರುತ್ತೋ ಅದು ಓಕೆ. ಓಕೆ, ಮೊದಲಿಗೆ ನಾನು ಒಂದು ಸ್ಪೂನ್ ಕಾಫಿ ಪುಡಿನ ಹಾಕೋತಾ ಇದ್ದೀನಿ. ನಂತರ ಸಕ್ಕರೆ, ಒಂದು ಸ್ಪೂನ್ ಸಕ್ಕರೆ. ನಂತರ ಇದಕ್ಕೆ ಪ್ಯೂರ್ ಕೊಕೊನಟ್ ಆಯಿಲ್ ಅನ್ನ ಹಾಕ್ತಾ ಇದ್ದೀನಿ. ಒಂದು ಸ್ಪೂನ್ ಅಷ್ಟು ಕೊಕೊನಟ್ ಆಯಿಲ್ ಅನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಓಕೆ, ಒಂದು ಸ್ಪೂನ್ ಅಷ್ಟು ಮಿಕ್ಸ್ ಮಾಡಿ, ಜಾಸ್ತಿ ಬೇಡ. ಓಕೆ, ಈಗ ಇದನ್ನ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಪಾರ್ಲರ್ಗೆ ಹೋಗೋದೇ ಅವಶ್ಯಕತೆನೇ ಇಲ್ಲ. ಮನೇಲೆ ನಾವು ಈ ರೀತಿ ಸ್ಕ್ರಬ್ ಮಾಡೋದ್ರಿಂದ ಇಲ್ಲೆಲ್ಲ ಇರುತ್ತಲ್ಲ ಬ್ಲಾಕ್ ಹೆಡ್ಸ್ ಮತ್ತೆ ವೈಟ್ ಹೆಡ್ಸ್ ಎಲ್ಲ ರಿಮೂವ್ ಆಗುತ್ತೆ. ಓಕೆ, ನೋಡಿ ಇವಾಗ ರೆಡಿ ಆಯ್ತು ಸ್ಕ್ರಬ್. ಫೇಸ್ ಸ್ಕ್ರಬ್ ರೆಡಿ ಆಗಿದೆ. ಇವಾಗ ನಾನು ಅಪ್ಲೈ ಮಾಡ್ತೀನಿ. ನೋಡಿ, ಇವಾಗ ನಾನು ಸ್ಕ್ರಬ್ ಅನ್ನ ಫೇಸ್ಗೆ ಅಪ್ಲೈ ಮಾಡ್ತಾ ಇದ್ದೀನಿ. ನಾವು ಕೊಕೊನಟ್ ಆಯಿಲ್ ಹಾಕೋದ್ರಿಂದ ಸ್ಕಿನ್ ವೈಟ್, ತುಂಬಾನೇ ವೈಟ್ ಬರುತ್ತೆ.
ಈ ರೀತಿ ಅಪ್ಲೈ ಮಾಡ್ಕೋಬೇಕು. ಹೇಳಿದ್ನಲ್ಲ, ವೈಟ್ ಹೆಡ್ಸ್ ಮತ್ತೆ ಬ್ಲಾಕ್ ಹೆಡ್ಸ್ ಎಲ್ಲ ರಿಮೂವ್ ಆಗುತ್ತೆ. ಈ ರೀತಿ ಮಸಾಜ್ ಅನ್ನ ಕೊಡ್ಬೇಕು ಒಂದು 5 ಮಿನಿಟ್ಸು. ನೋಡಿ, ಈ ರೀತಿ ಅಪ್ಪಲ್ಲೇ ಕೊಡ್ಬೇಕು. ಈ ರೀತಿ ಮಾಡ್ಬೋದು, ಈ ರೀತಿ ಕೊಡ್ಬೇಕು ಅಪ್ಪಲ್ಲಿ. ಮತ್ತೆ ನಾವು ಕೈಗೂ ಕೂಡ ಇದನ್ನ ಅಪ್ಲೈ ಮಾಡ್ಬೋದು. ಒಂದು 10 ನಿಮಿಷ ಇದನ್ನ ಈ ರೀತಿ ಮಸಾಜ್ ಕೊಡ್ಬೇಕು ಕೈಗೂ ಕೂಡ. ಯಾಕಂದ್ರೆ ಫೇಸ್ಗೂ ಕೈಗೂ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ. ಹಾಗಾಗಿ ನಾವು ಫೇಸ್ ಕೂಡ ವೈಟ್ ಮಾಡಿ ಮತ್ತೆ ಕೈ ಕೂಡ ನಾವು ಈ ರೀತಿ ಮಾಡ್ಕೋಬಹುದು, ಮತ್ತೆ ನೆಕ್ಕಿಗೂ ಅಪ್ಲೈ ಮಾಡ್ಬೋದು. ಈ ರೀತಿ ಸ್ಕ್ರಬ್ ಮಾಡ್ಕೊಳ್ಳಿ. ಓಕೆ, ಒಂದು 10 ನಿಮಿಷ ಬಿಡಿ, ಆಮೇಲೆ ನಾವು ಫೇಸ್ ಪ್ಯಾಕ್ ರೆಡಿ ಮಾಡೋಣ. ನಾನೀಗ ಫೇಸ್ ಪ್ಯಾಕ್ ಅನ್ನ ರೆಡಿ ಮಾಡ್ಕೊತಾ ಇದ್ದೀನಿ. ಏನೇನು ಹಾಕ್ಬೇಕು ಫೇಸ್ ಪ್ಯಾಕ್ ಅಂತ ಬನ್ನಿ ನೋಡೋಣ. ಮೊದಲಿಗೆ ನಾನು 1 ಸ್ಪೂನಷ್ಟು ಅಕ್ಕಿ ಹಿಟ್ಟು, ಒಂದು ಅರ್ಧ ಟೀ ಸ್ಪೂನ್ ಅರಿಶಿಣ, ಮತ್ತು ಗಟ್ಟಿ ಮೊಸರು. ಕೈಗೆ ಮತ್ತು ನೆಕ್ಕು ಎಲ್ಲ ಬೇಕು ಅಂದರೆ ಎಷ್ಟು ಬೇಕೋ ಅಷ್ಟು ನೋಡಿ ಇದು ಮಾಡಿ ರೆಡಿ ಮಾಡ್ಕೊಳ್ಳಿ ಫೇಸ್ ಪ್ಯಾಕ್. ಸ್ವಲ್ಪ ರೋಸ್ ವಾಟರ್ ಹಾಕ್ತಾಯಿದ್ದೀನಿ ನಾನು, ಸ್ವಲ್ಪ ರೋಸ್ ವಾಟರ್ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ನೋಡಿ, ಫೇಸ್ ಪ್ಯಾಕ್ ರೆಡಿ ಆಯಿತು. ಈ ರೀತಿ ಫೇಸ್ ಪ್ಯಾಕನ್ನು ರೆಡಿ ಮಾಡ್ಕೊಳ್ಳಿ. ಓಕೆ, ಈಗ ನಾನು ಸ್ಕ್ರಬ್ ಮಾಡಿದ್ದೀನಲ್ಲ, ಅದನ್ನು ವಾಶ್ ಮಾಡ್ತೀನಿ. 10 ನಿಮಿಷ ಆಗಿದೆ, ಒಂದು 15 ಮಿನಿಟ್ಸ್ ಆದರೂ ಬಿಡಬೇಕು. ನಂತರ ನಾವು ಫೇಸನ್ನು ವಾಶ್ ಮಾಡ್ಕೋಬೇಕು. ಈಗ ನಾನು ಫೇಸ್ ವಾಶ್ ಮಾಡ್ತಾ ಇದ್ದೀನಿ. ನೋಡಿ, ಈಗ ನಾನು ಫೇಸ್ ವಾಶ್ ಮಾಡ್ತಾ ಇದ್ದೀನಿ. ಸ್ಕ್ರಬ್ ಮಾಡಿದ್ವಲ್ಲ, ಈಗ ವಾಶ್ ಮಾಡ್ಕೋತಾ ಇದ್ದೀನಿ. ಓಕೆ, ಹ್ಯಾಂಡ್ ಮತ್ತೆ ಫೇಸ್ ಎರಡನ್ನೂ ವಾಶ್ ಮಾಡ್ತಾ ಇದ್ದೀನಿ. ಕೂಲ್ ವಾಟರ್ ಅಲ್ಲೇ ವಾಶ್ ಮಾಡಿ. ಓಕೆ, ಹೇಳುದಲ್ಲ, ಕೂಲ್ ವಾಟರ್ ಇರ್ಬೇಕು. ನಾರ್ಮಲ್ ವಾಟರ್ ಅಲ್ಲಿ ವಾಶ್ ಮಾಡಿದ್ರೆ ಸಾಕು. ಬಿಸಿನೀರಲ್ಲಿ ಏನು ವಾಶ್ ಮಾಡ್ಕೋಬೇಡಿ.
ಓಕೆ, ನೋಡಿ ಎಷ್ಟು ಸಾಫ್ಟ್ ಆಗಿದೆ ಸ್ಕಿನ್ ಅಂದ್ರೆ ತುಂಬಾ ಸಾಫ್ಟ್ ಬಂದಿದೆ. ಬನ್ನಿ ಇವಾಗ ಫೇಸ್ ಪ್ಯಾಕ್ ಹಾಕೊಳ್ಳೋಣ. ಓಕೆ, ಈಗ ಫೇಸ್ ಪ್ಯಾಕ್ ಹಾಕೋಣ. ನೋಡಿ, ಈ ರೀತಿ ನಾ ಹೇಳಿದ್ನ ಫಸ್ಟ್ ಸ್ಕ್ರಬ್ ಮಾಡಿದ್ವಲ್ಲ, ಸೇಮ್ ಅದೇ ತರ. ಪ್ಯಾಕ್ ಕೂಡ ಒಂದು 15 ಮಿನಿಟ್ಸ್ ಬಿಡಿ, ಡ್ರೈ ಆದ್ಮೇಲೆ ವಾಶ್ ಮಾಡಿ. ಮತ್ತೆ ಕೈಗೂ ಕೂಡ ಸ್ವಲ್ಪ ಈ ರೀತಿ ಮಸಾಜ್ ಅನ್ನ ಕೊಡಿ. ಓಕೆ, ಓಕೆ, 10 ನಿಮಿಷ ಬಿಡೋಣ, ಆಮೇಲೆ ವಾಶ್ ಮಾಡೋಣ. ಓಕೆ, ನೋಡಿ ಈಗ ಡ್ರೈ ಆಗಿದೆ, ನಾನು ವಾಶ್ ಮಾಡ್ತಾ ಇದ್ದೀನಿ. ಓಕೆ, 15 ಮಿನಿಟ್ಸ್ ಬಿಟ್ಟಿದ್ದೆ ನಾನು, ಇವಾಗ ವಾಶ್ ಮಾಡ್ಕೋತೀನಿ. ಒಂದು 15 ಮಿನಿಟ್ಸ್ ಅಷ್ಟೇ ಸಾಕು, ಜಾಸ್ತಿ ಒಣಗಿದ್ರೆ ತೊಳೆಯೋದಿಕ್ಕಾಗಲ್ಲ, ಹಾಗಾಗಿ ಒಂದು 15 ಮಿನಿಟ್ಸ್ ಬಿಡಿ. ಇದನ್ನ ವೀಕ್ ಅಲ್ಲಿ ಒಂದ್ 5 ಡೇಸ್ ಆದ್ರೂ ಮಾಡ್ತಾ ಬನ್ನಿ, ಸ್ಕಿನ್ ಫುಲ್ ವೈಟ್ ಆಗುತ್ತೆ. ಓಕೆ, ಒಂದ್ ದಿವಸ 2 ದಿವಸ ಮಾಡ್ಬಿಟ್ರೆ ವೈಟ್ ಆಗಲ್ಲ, ಒಂದ್ ವಾರದಲ್ಲಿ ಒಂದ್ 5 ದಿವಸ. ನೋಡ್ತಾ ಇದ್ದೀರಲ್ಲ ಸ್ಕಿನ್ ನೀವೇನೆ ನೋಡಿ ಎಷ್ಟು ಸಾಫ್ಟ್ ಆಗಿದೆ, ನೋಡ್ತಾ ಇದ್ದೀರಲ್ಲ. ಓಕೆ ಓಕೆ, ನೋಡ್ತಾ ಇದ್ದೀರಲ್ಲ ಸ್ಕಿನ್ ಎಷ್ಟು ಗ್ಲೋ ಆಗಿದೆ ಅಂತ. ಇದನ್ನ ಒಂದು ವಾರದಲ್ಲಿ ಮಿನಿಮಮ್ ಅಂದ್ರೆ 5 ಡೇಸ್ ಆದ್ರೂ ನೀವು ಈ ರೀತಿ ಫೇಸ್ ಸ್ಕ್ರಬ್ ಮತ್ತೆ ಫೇಸ್ ಪ್ಯಾಕ್ ಅನ್ನ ಹಾಕ್ತಾ ಬನ್ನಿ, ಖಂಡಿತ ಸ್ಕಿನ್ ವೈಟ್ ಆಗುತ್ತೆ. ಮತ್ತೆ ಬಿಸಿಲಿಗೆ ಹೋಗೋರು ಕೂಡ ತುಂಬಾ ವೈಟ್ ಆಗಿರ್ಬೋದು. ಇದನ್ನ ವೀಕ್ಲಿ ಒಂದ್ 5 ಡೇಸ್ ಮಾಡಿ, ಓಕೆನಾ? ಇದು ರನ್ನಿಂಗ್ ಅಲ್ಲಿ ಮಾಡ್ತಾನೆ ಇರಿ, ಬಿಡ್ಬೇಡಿ, ಖಂಡಿತ ಬಿಡ್ಬೇಡಿ. ಯಾಕಂದ್ರೆ ಬಿಸಿಲು ತುಂಬಾ ಇದ್ದಾಗ, ಮಳೆಗಾಲದಲ್ಲಾಗ್ಲಿ ಯಾವುದೇ ಟೈಮಲ್ಲಿ ನಾವು ಇದನ್ನ ಮಾಡ್ತಾ ಬಂದ್ರೆ ಸ್ಕಿನ್ ಯಾವಾಗ್ಲೂ ಒಂದೇ ತರ ಇರುತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ನಿಮ್ ಫ್ರೆಂಡ್ಸ್ಗೆ ರಿಲೇಟಿವ್ಸ್ಗೆಲ್ಲ ಶೇರ್ ಮಾಡಿ. ಮತ್ತೆ ಹೊಸ ಅಪ್ಡೇಟ್ಗಾಗಿ ನನ್ನ ವಿಡಿಯೋಗೆ ಸಬ್ಸ್ಕ್ರೈಬ್ ಆಗೋದನ್ನ ಖಂಡಿತ ಮರಿಬೇಡಿ. ಓಕೆ, ಮತ್ತೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ಕೂಡ ನಿಮ್ಗೆ ನೋಟಿಫಿಕೇಶನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ಓಕೆ, ಮತ್ತೆ ನಾನು ನೆಕ್ಸ್ಟ್ ವಿಡಿಯೋ ಅಥವಾ ವ್ಲಾಗ್ ಒಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ತೆ. Okay, bye, take care, bye all friends. ಮತ್ತೆ ಸಿಗೋಣ.